काका जी, तंदूर गर्मी ने तो हमारा तंदूरी ही बना दिया।
ये क्या हो गया? तंदूर गर्मी में सिर्फ कूलिंग नहीं चाहिए,
जल्दी कूलिंग।
नए Crompton coolers with eighteen inch ultra wide blades, जिसकी higher air delivery the hottest day में भी जल्दी कूलिंग।
सिर्फ कूलिंग नहीं चाहिए,
क्रॉम्पटन की जल्दी कूलिंग।
क्रॉम्पटन।
ಶಾಲ್ ಹಾಕೊಂಡು ಪಕ್ಷ ಸೇರ್ಪಡೆ ಆಗಿದ್ರು. ಬಟ್ ಇವತ್ತಿನ ಇದೇ ಇದೇ ಹಾಲ್ನಲ್ಲಿ ಸರ್. ಬಟ್ ಇವತ್ತಿನ ನೋಡಿದ್ರೆ, ಇವತ್ತು ನೋಡಿದ್ರೆ ಒಬ್ರು ಕಾಣ್ತಾ ಇಲ್ಲ ಅಲ್ಲ ಸರ್.
ಒಬ್ರು ಕಾಣ್ತಾ ಇಲ್ಲ.
ಯಾರು ಶಾಲ ಹಾಕೊಂಡಿದ್ರು ಅವರು? ಫೋಟೋ ಅದಾವು, ನನ್ ತೋರಿಸ್ರಿ, ನಾ ಇನ್ಕ್ವೈರಿ ಮಾಡಿಸ್ತೀನಿ.
ಹೌದು ಸರ್.
ಅಲ್ಲ ಸರ್, ಕಾರ್ಯಕರ್ತರಿಗೆ ಗೊತ್ತಿದೆ ಅಲ್ಲ ಸರ್ ಅದು.
ಹಾಗೆಲ್ಲ ಬ್ಯಾಡ್ರಿ, ಸುಮ್ಮನೆ ಎರಡ್ ಸಾವಿರ ಏನು ಹುಡುಗಾಟ ಹಾಲ್ದಲ್ಲಿ ಐದ್ನೂರ ಮೇಲೆ ಜನ ಕೊಡೋದಿಲ್ಲ, ಎರಡ್ ಸಾವಿರ ಜನ ಅಂತ ಹೇಳಿದ್ರೆ ನೀವು ಯಾರು ನಂಬಬೇಕು?
ಅಲ್ಲ, ಬಿಜೆ ಬಿಜೆಪಿಯಿಂದ ಸೇರ್ಪಡೆ ಆದವ್ರು ಸರ್ ಮೊನ್ನೆ.
ಶೇಡ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು, ನನಗೆ ಗೊತ್ತಿಲ್ಲ. ಆದ್ರೆ ಸಂತೋಷ, ದೇವರವ್ರು ಒಳ್ಳೇದು ಮಾಡಲಿ. ಅವ್ರ ಮನೆ ನಮ್ಮ ಸದಸ್ಯರಾಗಿದ್ದಾರೆ. ಆದರೆ ಇದು ಎರಡು ಸಾವಿರ ಮೂರು ಸಾವಿರ ಹೇಳಿದ್ರೆ ಯಾವ್ದು ಯಾವ್ದು ಹಾಲ್ ಕೆಪಾಸಿಟಿ ಐನೂರು ಇಲ್ಲ, ಇದು ಅಲ್ಲಿ ಬರ್ತಾರೆ. ಹಾಗಾಗಿ ಇರ್ಬೋದು, ನೀವು ಹೇಳೋದು ಕರೆಕ್ಟು. ಒಂದೂರ ಐವತ್ತು ಜನ ಸೇರಿರ್ಬೋದು, ಒಂದೊಂದು ಕೆಲವು ಜನ ಬಂದಿರ್ಬೋದು, ಬಂದಿಲ್ಲ. ಅಂದರೆ ಈಗ ಅದು ನಾನು ಭಾಷಣದಲ್ಲಿ ಹೇಳಿದೆ ಅಧ್ಯಕ್ಷಗೆ, ಸರಿಯಾಗಿ ಎಲ್ಲ ತಿಳಿಸ್ಬೇಕು ನೀವು ಅಂತ ಹೇಳಿಲ್ಲ. ನಾನು ನಾನೇ ಹೇಳಿದೆ.
ಅಂದ್ರೆ ವಿವೇಕ್ ಹೆಬ್ಬಾರ್ ಅಂದ್ರೆ ಶಿವರಾಮ್ ಹೆಬ್ಬಾರ್ ಅವ್ರ ಸುಪುತ್ರ ವಿವೇಕ್ ಹೆಬ್ಬಾರ್ ಅವರು ತಮ್ಮ ಸ- ಆ, ಸಾವಿರಾರು ಬೆಂಬಲಿಗರೊಂದಿಗೆ ಮೂರು ಅಂದ್ರೆ ಆ, ಬನವಾಸಿ, ಮುಂಡಗೋಡು ಮತ್ತು ಯಲ್ಲಾಪುರ.
ಎಲ್ಲಿಂದ ಬಂದಿದ್ರು ಸಾವಿರಾರು ಜನ?
ಅಲ್ಲ, ತಮ್ಮ ಪಕ್ಷದಿಂದನೇ
ಮಾತಾಡ್ದೆ ಹಿಂಗೆ ನೀವೇನಾರ ಮಾತಾಡಿ ನಮ್ಮ ಕಷ್ಟದಲ್ಲಿ ಹಾಕ್ತೀರಿ. ಈಗ ನಾ ಸಾವಿರಾರು ಇಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ತಪ್ಪ ಕಲ್ಪನೆ ಆಗ್ತದೆ. ಕೇಳುವಾಗ ಸರಿ ಪ್ರಶ್ನೆ ಕೇಳಿ. ಎಲ್ಲಿ ಸಾವಿರಾರು ಜನ? ಮುರುಗೋಡದಲ್ಲಿ ಸಾವಿರಾರು ಜನ ಬರ್ತಾರೆ ಇಲ್ಲ? ನಾವು ದೊಡ್ಡ ದೊಡ್ಡ ಸಭೆ ಮಾಡಿದಾಗ ಸಾವಿರಾರು ಜನ ಇದ್ದಿಲ್ಲ. ಏನು ಮಾತಾಡೋದು ಸುಮ್ಮನೆ, ಏನು ಹೊಡೆಯೋದು, ಮತ್ತೆ ಆಗ್ಬೇಕು ಹೇಳು.
ಸರ್, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸ್ಥಿತಿ ಹೇಗಿದೆ ಸರ್ ಈಗ?
ಬಹಳ ಆರೋಗ್ಯಕರವಾದ ನಮ್ಮ ಸರ್ಕಾರ ಅದೇ. ನಾಲ್ಕು ಜನ ಎಮ್ ಎಲ್ ಎ ಅದಾರ, ಎರಡು ಕಡೆ ಎಮ್ ಎಲ್ ಎ ಇಲ್ಲಾದ್ರೂ ಅಲ್ಲೇ ಸಹ ನಿಷ್ಠಾವಂತ ಮುಖಂಡರು ಅದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಪಕ್ಷದ ಸಂಘಟನೆ ಬಗ್ಗೆ ಹೆಚ್ಚಿನ ಲಕ್ಷ್ಯ ಜಿಲ್ಲಾಧ್ಯಕ್ಷರು ಎಲ್ಲರೂ ಸಹಕಾರದಿಂದ ಮಾಡ್ತಾ ಇದ್ದಾರೆ. ಪಕ್ಷದ ಆರೋಗ್ಯ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಉತ್ಕೃಷ್ಟತೆ. ಹಾಗಾಗಿ ನಮ್ಮ ವಿಶ್ವಾಸದೆ ನಾವು ಈ ಚುನಾವಣೆ ಗೆಲ್ತೇವೆ.
ಸರ್, ಕೇಂದ್ರ ಸರ್ ಕೇಂದ್ರದ ಬಿಜೆಪಿ ಸರ್ಕಾರದ ಬಗ್ಗೆ ಏನು ಹೇಳ್ತೀರಿ?
ನಾನು ಹೇಳಿದೆ ಅಲ್ರಿ, ಕೇಂದ್ರ ಬಿಜೆಪಿ ಸರ್ಕಾರದಲ್ಲಿ ಮುಖ್ಯ ಎರಡು ಸಮಸ್ಯೆ, ಒಂದು ನಿರುದ್ಯೋಗ. ಮೋದಿ ಸಾಹೇಬರು, ಗೌರವ ಪ್ರಧಾನಮಂತ್ರಿಗಳು ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ನನ್ನ ಮಾತು ಅವ್ರ ಮಾತು ಹೇಳಪ್ಪ, ಅವ್ರ ಮಾತಲ್ಲ. ಪ್ರತಿ ವರ್ಷ ಹೋಗ್ತಾ ಇದೆ, ಉದ್ಯೋಗ ಇಲ್ಲ. ಕಲ್ತ ಮಕ್ಕಳು ನಿರುದ್ಯೋಗ ಅದ. ನಿಮ್ಮ ಮನ್ಯಾಗೂ ಇರ್ಬೋದು ತಿಳ್ಕೊಳ್ರಿ, ನಿಮ್ಮ ಹಳ್ಳಿಯಾಗೂ ಇರ್ಬೋದು ತಿಳ್ಕೊಳ್ರಿ. ಬೆಲೆ ಏರಿಕೆ ಗಗನಕ್ಕೆ ಹೋಗಿದ್ದೆ, ಸಾಮಾನ್ಯ ಜನ ಈ ಬೆಲೆ ಏರಿಕೆ ತೊಡ್ಕೊಳಿಕ್ ಸಾಧ್ಯ ಇಲ್ಲ. ಮತ್ತೆ ಏನು ಕೊಡುಗೆ ಕೊಟ್ಟಂಗಾಯ್ತು? ಈ ಸಮಸ್ಯೆಗಳು ಅದೇವೆ, ಈ ಸಮಸ್ಯೆ ಎಲ್ಲ ಎದುರಿಸ್ತಾ ಇದ್ದಾರೆ. ಬಿಜೆಪಿ ಸರ್ಕಾರ ಬಂದು, ಎನ್ ಡಿ ಎ ಸರ್ಕಾರ ಬಂದು ಏನು ಹಾಗೆ ನಾವು ಮೆಚ್ಚುವಂತ ಆಗಿಲ್ಲ, ಮೆಚ್ಚುವಂತ ಯಾವುದು ಕೆಲಸ ಆಗಿಲ್ಲ ಅಂತ ನಾ ಭಾವಿಸ್ತೇನೆ.
ಸರ್, ತಾವು ಹೇಳ್ದಂಗೆ ನೂರಾರು ಜನ ಅಷ್ಟೇ ಇರ್ಬೋದು, ಆದ್ರೆ ವಿವೇಕ್ ಹೆಬ್ಬಾರ್ ಅವರು ಕಾಂಗ್ರೆಸ್ ಸೇರ್ಪಡೆ ನಂತರ ಕಾಂಗ್ರೆಸ್ಸಿಗೆ ಆ, ಬಲ ಬಂದಂಗಾಗಿದೆ ಅಂತೇಳಿ ಅನ್- ಅಂತೀರಾ ಸರ್?
ನೋಡಪ್ಪ, ಇದು ನಿನ್ನ ಅಭಿಪ್ರಾಯ. ಕಾಂಗ್ರೆಸ್ಗೆ ಭಾಳ ಬಲ ಅದೇ. ನಂದು ಹೆಂಗದೆ ದೇಹ, ನನ್ನ ದೇಹ ಹೆಂಗದೆ? ಓ ಹ ಕಾಣಿಸ್ತದಲ್ಲ ನನ್ನ ದೇಹ.
ಹೌದೌದು ಸರ್.
ನನ್ನ ದೇಹದ ಮೇಲೆ ಕಾಂಗ್ರೆಸ್ ಲೆಕ್ಕ ಹಾಕು.
ಸರ್, ಹೆಬ್ಬಾರ್ ಸರ್ ಇದಕ್ಕೆ ಬಂದಿದ್ದಕ್ಕೆ
ಬಿಜೆಪಿಯಿಂದ ಬರೋದ್ರಿಂದ ಏನು ಲಾಭ ಆಗಲ್ಲ ಸರ್ ಕಾಂಗ್ರೆಸ್ ಪಕ್ಷಕ್ಕೆ?
ಲಾಭ ಆಗ್ತದ್ದು ಮತ್ತೊಂದು ಆಗ್ತದ್ದು ಮುಂದಿನ ದಿನ ನಿರ್ಣಯ ಮಾಡ್ತವೆ.
ಅಂದ್ರೆ ಸರ್, ಈಗ ಬಿಜೆಪಿಯಿಂದ ಬಂದ್ ಹೌದು, ಈಗ ಬಿಜೆಪಿಯಿಂದ ಬಂದವರು ಮತ್ತೆ ಕಾಂಗ್ರೆಸ್ನಿಂದ ಇದ್ದವರ ಈ ಮೂಲ ಮತ ವಲಸಿಗೆ ಅಂತ ಏನೋ ಬಣ ರಾಜಕೀಯ ಆಗೋ ಸಾಧ್ಯತೆ?
ಇವತ್ತು ಹೇಗೆ ಹೇಳ್ತದೆ? ಏನ್ರ ಏನ ತಪ್ಪು ಹೇಳಿದ್ರೆ ತಪ್ಪಾಗುತ್ತದ ನೋಡಿ. ಕೆಲವು ಜನ ಹೋಗ್ಬರು ಕೆಲಸ ಮಾಡ್ತಾರೆ, ಏನ್ ಮಾಡಬಹುದು? ಹಾ, ಹೋಗುದು ಬರುದು ಬರುದು ಹೋಗುದು, ಏನ್ ಮಾಡಕ್ ಏನ್ ಬರ್ತದೆ? ನೀವು ಅದು ಪತ್ರಕರ್ತ ಅದ್ರ ಬಗ್ಗೆ ಸಮೀಕ್ಷೆ ಮಾಡಬೇಕು.
ಸರ್, ಹೆಬ್ಬಾರ್ ಸರ್ ಬಂದಿ ಹೆಬ್ಬಾರ್ ಸರ್ ಮಗ ವಿವೇಕ್ ಹೆಬ್ಬಾರ್ ಬಂದಿದ್ದು ಸಂತೋಷ ಆಗಿದೆ, ಹೆಂಗೆ ಪಕ್ಷಕ್ಕೆ?
ಪಕ್ಷಕ್ಕೆ ಪಕ್ಷಕ್ಕೆ ಸಂತೋಷ ಆಗೋದು ಪ್ರಶ್ನೆ ಇಲ್ಲ.
ಹೌದು.
ಯಾಕಂದ್ರೆ ಇಷ್ಟು ದೊಡ್ಡ ಪಕ್ಷ ಅದೇ, ದಿನಾ ಬರ್ತಾರೋ ದಿನಾ ಹೋಗೋರು ಅದಾರ. ಸಮುದ್ರ ಪಕ್ಷ ಅದೇ.
ಎಲ್ಲೋ ಒಂದ್ ಕಡೆ ನಿಮ್ಗೆ ಅಸಮಾಧಾನ ಇದ್ದಂಗೆ ಅನಿಸ್ತೈತಲ್ಲ ಸರ್.
ನನಗೆ ಅಸಮಾಧಾನ, ನನಗೆ ಯಾಕೆ ಅಸಮಾಧಾನ? ನನ್ನ ಪಾಪ ಕಾಂಪೌಂಡೇಟ್ರು.
ಅಂದ್ರೆ ಪಕ್ಷದಲ್ಲಿದ್ದು ಪಕ್ಷ ಬಿಟ್ಟು ಹೋಗಿದ್ರು, ಅದು ನಿಮ್ ಮೇಲೆ ಆರೋಪ ಮಾಡಿ ಹೋಗಿದ್ರು ಸರ್, ಪಕ್ಷ ಬಿಟ್ಟು ಹೋಗಬೇಕಾದ್ರೆ.
ಹಾ, ಆಗ್ಲಿ, ನಮ್ಮ ಮೇಲೆ ಅಪ ಆರೋಪ ಮಾಡ್ತಾನೆ ಇರ್ತಾರೆ. ಏನದೆ ನಡೆಯುವುದು ಅದು. ಆರೋಪ ಮಾಡಿದ್ರೆ ನಮ್ಮ ಪಬ್ಲಿಸಿಟಿ ಎಷ್ಟು ಸಿಗ್ತದೆ? ನೀವು ಪೇಪರ್ ಬರೀತೀರಲ್ಲ ಹಿಂಗೆ ಹಿಂಗಂತ.
ನಿಮ್ ಸರ್ಕಾರ ನಿಮ್ ಸರ್ಕಾರ ಇದ್ದಾಗ ನಿಮ್ ಸರ್ಕಾರ ಬೀಳಕ್ ಕಾರಣ ಆದವರು ಮತ್ತು ಈಗ ನಿಮ್ ಸರ್ಕಾರ ಬಂದ್ಮೇಲೆ ಮತ್ತೆ ನಿಮ್ ಕಡೆ ಬಂದಿದ್ದಾರೆ.
ಈಗ ಅದ್ರ ಬಗ್ಗೆ ವಿಶ್ಲೇಷಣೆ ನೀವು ಮಾಡ್ರಿ, ನನ್ ಬಾಯಾಗ ಯಾಕೆ ಹಾಕ್ತೀವಿ?
ಅವ್ರಿಗೆ ಅಧಿಕಾರ ಬೇಕು ಅನ್ನೋಂಥ.
ಅವ್ರು ನಿಜ, ಅವರು ನಮ್ಮ ಸರ್ಕಾರ ಇದ್ದಾಗ, ನಾ ಮಂತ್ರಿ ಇದ್ದಾಗ ಕೆಲವು ಜನ ಎಮ್ ಎಲ್ ಎಗಳು ನಮ್ಮ ಪಕ್ಷ ಬಿಟ್ಟು ಹೋಗಿದ್ರು ನಿಜ. ಅಲ್ಲಿ ಹೋಗಿ ಬಿಜೆಪಿ ಮಂತ್ರಿ ಆಗಿದ್ರು ನಿಜ. ಇದೆಲ್ಲ ಫ್ಯಾಕ್ಟ್ಸ್ ಇವೆ. ನಾ ಹೆಂಗ್ ಡಿನೈ ಮಾಡ್ಲಿಕ್ಕೆ ಆಗ್ತದೆ? ಅವ್ರಿಗೂ ಡಿನೈ ಮಾಡ್ಲಿಕ್ಕೆ ಆಗುದಿಲ್ಲ, ನನಗೂ ಮಾಡಕ್ ಆಗುದಿಲ್ಲ. ಸತ್ಯ ಹೇಳ್ತಾ ಇರ್ಬೇಕು, ನಾವು ಒಪ್ಕೋಬೇಕಾಗ್ತದೆ. ಅದೇ ಪುನಃ ಅವರು ಫಾಲೋವರ್ಸ್ ಯಾಕೆ ಬರ್ತಾ ಇದಾರೆ ನಮ್ಗೆ ಗೊತ್ತಿಲ್ಲ. ಏನ್ ಆಕರ್ಷಣೆ ಕಾಂಗ್ರೆಸ್ದಲ್ಲಿ ಇರ್ಬೋದಿಲ್ಲ, ಅದು ಯಾಕೆ ಬರ್ತಾರೆ? ಒಂದು ಆಕರ್ಷಣೆ ಇರ್ಬೇಕಲ್ಲ.
ಹಾಗಾಗಿ ಬರ್ತಾ ಇದ್ದಾರೆ. ಏನು ಮಾಡಕ್ ಬರ್ತಿದೆ? ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಸ್ವಾಗತ ಮಾಡ್ತೀರಿ, ಯಾರು ಬಂದು ಸ್ವಾಗತ ಮಾಡ್ತೀರಿ.
ಲಾಭ ಇದ್ದಾಗ ಕಾಂಗ್ರೆಸ್ ಬರ್ತಾರಂತ ನಿಮ್ದು?
ನನಗೇನು ಗೊತ್ತಿಲ್ಲ, ಲಾಭ ಇದ್ದಾಗ ಹಾನಿ ಇದ್ದಾಗ ಸಾಕು.